ಇಂದು ಬಾಗಲಕೋಟೆ ಜಿಲ್ಲೆಯ ಜಯ ಕರ್ನಾಟಕ ಸಂಘಟನೆ ಕಚೇರಿಯಲ್ಲಿ ಜಿಲ್ಲಾಧ್ಯಕ್ಷ ಆರ್ಡಿ ಬಾಬು ಅವರ ನೇತೃತ್ವದಲ್ಲಿ ದಿವಂಗತ ಮುತ್ತಪ್ಪ ರೈ ಅವರ ಜನ್ಮದಿನ ಆಚರಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಕಾರ್ಯದರ್ಶಿಯಾದ ಸಲೀಂ ಜಗನ್ನಾಥಪುರ ಹಾಗೂ ಮಂಜು ಹಾದಿಮನಿ ಹಾಗೂ ಇಳಗಿ ತಾಲೂಕು ಅಧ್ಯಕ್ಷರು ಆಗಿರುವಂತಹ ಜಗದೀಶ್ ನಡುವಿನಮನಿ ಹಾಗೂ ಮಹಿಳಾ ಜಿಲ್ಲಾಧ್ಯಕ್ಷರು ಆದ ಶೋಭಾ ಚಿಮಲಿಗಿ ಹಾಗೆ ಸಾದಿಕ್ ಮುದ್ದೇಬಿಹಾಳ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಹಾಗಾಗಿ ಅವರು ಯಾವತ್ತೂ ಅಜರಾಮರ. ಯಾಕಂದ್ರೆ ಅವರಿಗೆ ಹುಟ್ಟು ಇದೆ, ಸಾವಿಲ್ಲ ಅನ್ನೋದಕ್ಕೆ ಸಾಕ್ಷಿ ಈ ಸಂಘಟನೆ. ಯಾಕಂದ್ರೆ ಈ ಸಂಘಟನೆಯನ್ನ ಸಾರಥ್ಯನ ವಹಿಸಿಕೊಂಡು ನಮ್ಮ ಡಾಕ್ಟರ್ BN Jagadish ಅವರು ಬಹಳ ವಿಶೇಷವಾಗಿ ನಿರ್ವಹಣೆ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲೂ ಕೂಡ ಅಣ್ಣ ಮುತ್ತಪ್ಪರ ಇಲ್ಲ ಅನ್ನೋ ಮಟ್ಟಿಗೆ ಅಣ್ಣ ಮುತ್ತಪ್ಪರ ಇದ್ದಾರೆ. ಅಣ್ಣ ಮುತ್ತಪ್ಪರ ಸಂಘಟನೆ ಇನ್ನೂ ಜೀವಂತ ಇದೆ. ಅಣ್ಣ ಮುತ್ತಪ್ಪರವರು ನಮ್ಮೆಲ್ಲರ ಜೊತೆ, ಎಲ್ಲರ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಅಣ್ಣ ಮುತ್ತಪ್ಪರ ಇದ್ದಾರೆ ಅನ್ನೋ ಒಂದು ಮುಖಾಂತರ ನಮ್ಮ ಡಾಕ್ಟರ್ BN Jagadish ಅವರು ಪ್ರೂವ್ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಹುಟ್ಟುಹಬ್ಬದ ಆಚರಣೆ ನಮ್ಮೆಲ್ಲರಿಗೂ ವಿಶೇಷವಾಗಿ ಒಂದು ಮಾರ್ಗದರ್ಶನ. ಯಾಕಂದ್ರೆ ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಈ ಹುಟ್ಟು ಸಾವಿನ ಮಧ್ಯೆ ಏನಾದರೂ ಸಾಧನೆ ಮಾಡ್ಬೇಕಂದ್ರೆ ಅದು ಅಣ್ಣ ಮುತ್ತಪ್ಪರೆಯವರ ಹಾಗೆ ಸಾಧನೆ ಮಾಡ್ಬೇಕು ಅನ್ನೋದನ್ನ ಒಂದು ಆದರ್ಶವಾಗಿ ಇಟ್ಕೊಂಡು ಅಣ್ಣ ಮುತ್ತಪ್ಪರೆಯವರು ತಮ್ಮ ಒಂದು ಇತಿಹಾಸನೇ ಬಿಟ್ಟು ಹೋಗಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಅಣ್ಣ ಮುತ್ತಪ್ಪರೆಯವರನ್ನ ಫಾಲೋ ಮಾಡಿ ಅವರ ಆದರ್ಶನ ಇಟ್ಕೊಳ್ಳಿ ಅಂತ ಹೇಳುತ್ತಾ ಈ ಮುಖಾಂತರ ಇವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಿದ್ವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮುತ್ತಪ್ಪನ.
ಅಣ್ಣ ಮುತ್ತಪ್ಪರಯ್ಯ ಅವರಿಗೆ.